ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋ ಬಂದು ನಾನು ದೇವಸ್ಥಾನಕ್ಕೆ ಏನಕ್ಕೆ ಹೋಗಿದ್ದೆ ಅಂತ ಅಂದ್ಬಿಟ್ಟು ಮತ್ತು ನನ್ನ ಈವ್ನಿಂಗ್ ರುಟೀನ್ ಯಾವ ರೀತಿ ಇತ್ತು ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಬೆಳಗ್ಗೆ ಬೇಗ ಎದ್ದು ಬಾಗಿಲು ಕಸ ಗುಡಿಸಿ ತೊಳೆದು ರಂಗೋಲಿ ಎಲ್ಲ ಇಟ್ಟು ಮನೆ ಕೆಲಸಗಳನ್ನು ಸಹ ಕಂಪ್ಲೀಟಾಗಿ ಮುಗಿಸ್ಕೊಂಡಿದ್ದೀನಿ. ದೇವ್ರ ಪೂಜೆನೂ ಸಹ ಮುಗಿಸ್ಕೊಂಡಿದ್ದೀನಿ. ನಾನು ದೇವಸ್ಥಾನಕ್ಕೆ ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ಅಂದರೆ ಹೂ ಪ್ರಸಾದ ಕೇಳೋದಕ್ಕೋಸ್ಕರ. ಒಂದು ಕೆಲಸ ಮಾಡಬೇಕು ಅಂತ ನಾನು ಮತ್ತು ನನ್ನ ಹಸ್ಬೆಂಡ್ ಅಂದ್ಕೊಂಡಿದ್ದೀವಿ. ಆ ಕೆಲಸ ಆಗುತ್ತೋ ಆಗೋದಿಲ್ವೋ ಅಂತ ಅಂದ್ಬಿಟ್ಟು ಹೂ ಪ್ರಸಾದ ಕೇಳೋಕ್ಕೆ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವು ಈ ಕೆಲಸ ಅಂತಲ್ಲ, ನಾವು ಸಣ್ಣ ಪುಟ್ಟ ಕೆಲಸ ಮಾಡಬೇಕು ಅಂತ ಅಂದರೂ ಆ ತಾಯಿ ನೆನೆದಲೇ ನಾವು ಕೆಲಸಕ್ಕೆ ಕೈ ಹಾಕಲ್ಲ. ಅಷ್ಟು ನಂಬ್ತೀವಿ ನಾವು ಆ ದೇವ್ರನ್ನ. ಅದಕ್ಕೋಸ್ಕರ ನನ್ನ ಹಸ್ಬೆಂಡು ಬ್ಯಾಂಕಿಂದ ಮಧ್ಯಾಹ್ನ ಬಂದರು. ಇವಾಗ ನಾನು ಮತ್ತು ನನ್ನ ಹಸ್ಬೆಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮೂರ ಪಕ್ಕನೇ ಇರೋದು. ತುಂಬ ಪವರ್ಫುಲ್ಲು ದೇವರು ಮಾತ್ರ. ಇನ್ನು ಅಲ್ಲಿ ವಿಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ, ತುಂಬ ರಶ್ ಇರೋದ್ರಿಂದ. ಸೊ ಮನೆಗೆ ಬಂದು ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಅಳಸ್ತೆಣ್ಣೆಲ್ಲ ಇತ್ತು, ಸೊ ಅಳಸ್ತೆಣ್ಣೆ ಚರ್ಪ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ನೀಟಾಗಿ ಬಿಡಿಸ್ಕೊತಾ ಇದ್ದೆ. ಇನ್ನು ನಾನು ಹೂ ಪ್ರಸಾದನ ಕೇಳೋದಕ್ಕೆ ಅಂತ ಹೋದೆ ಅಲ್ವಾ, ಹೂ ಪ್ರಸಾದ ಆಯಿತೋ ಇಲ್ವೋ ಅಂತ ಅಂದ್ಬಿಟ್ಟು ನಿಮ್ಗೊಂದು ಸಣ್ಣ ಕುತೂಹಲ ಇರುತ್ತೆ ಅಲ್ವಾ, ಸೊ ಅದನ್ನು ಮುಂದೆ ಹೇಳ್ತೀನಿ. ಇನ್ನು ನನ್ನ ಮಗ, ಅಮ್ಮ ನನಗೆ ಚುಕ್ಕಿ ಇಟ್ಕೊಡು, ನಾನು ಬರಿಬೇಕು ಅಂತ ಅಂತಿದ್ದ. ಅವನು ಸ್ಕೂಲಿಂದ ಬಂದ ತಕ್ಷಣ ಚುಕ್ಕಿ ಇಟ್ಕೊಟ್ರೆ ಈ ರೀತಿ ಅವ್ನು ನೀಟಾಗಿ ಕುತ್ಕೊಂಡು ಅವ್ನು ಹೋಮ್ವರ್ಕ್ ಎಲ್ಲ ಕಂಪ್ಲೀಟ್ ಮಾಡ್ಕೋತಾನೆ. ಮುಂಚೆ ಬರಿತಾ ಇರಲಿಲ್ಲ, ಇವಾಗ ಸ್ವಲ್ಪ ಭಯ ಜಾಸ್ತಿ ಅವನಿಗೆ, ಮ್ಯಾಮ್ ಕಂಡ್ರೆ, ಅವ್ರ ಮೇಡಮ್ ಕಂಡ್ರೆ. ಸೊ ಹಾಗಾಗಿ ಎಲ್ಲ ನೀಟಾಗಿ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ತಾನೆ. ಈ ಥರ ಚುಕ್ಕಿ ಇಟ್ಕೊಟ್ರೆ ಸಾಕು, ನಾನು ಎಲ್ಲನೂ ನೀಟಾಗಿ ಅವನೇ ಬರಿತಾನೆ. ನನಗಂತೂ ತುಂಬ ಖುಷಿಯಾಗುತ್ತೆ, ಯಾಕೆಂದರೆ ಸ್ಟಾರ್ಟಿಂಗ್ ಅವನು ಸ್ಕೂಲ್ಗೆ ಹೋಗೋಕ್ಕೆ ಹೇಳ್ತಿದ್ದ, ಇವಾಗ ಖುಷಿಯಾಗಿ ಹೋಗ್ತಾನೆ. ಇನ್ನು ಅಳಸ್ತೆಣ್ಣು ಸಹ ಎಲ್ಲ ನೀಟಾಗಿ ಫುಲ್ಲು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಬೀಜ ಸಪ್ರೇಟು ಮತ್ತು ಹಣ್ಣು ಸಪ್ರೇಟ್ ಎಲ್ಲ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ಜಿಗ್ಲಿಕೊಳ್ಳೋಕ್ಕಾದ್ರೂ ಸರಿ, ಹೆಚ್ಕೊಳ್ಳೋಕ್ಕಾದ್ರೂ ಈಸಿ ಆಗುತ್ತೆ. ಸೊ ಹಾಗಾಗಿ ಇನ್ನು ಈ ಬೀಜನ ನೀಟಾಗಿ ಒಣಗಿಸ್ಕೊಂಡ್ರೆ ಕಡಲೆಕಾಳು ಸಾಂಬಾರು ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಇನ್ನು ನೀಟಾಗಿ ಎಲ್ಲನೂ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಉಪ್ಪುರಿ, ಸಕ್ಕರೆ, ಕಾಯೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನು ದೇವಸ್ಥಾನದಲ್ಲಿ ತುಂಬ ರಶ್ ಇರೋದ್ರಿಂದ ನಮಗೆ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಮತ್ತು ಹೂ ಕೀಳಬೇಕಿತ್ತು. ಸೊ ಹಾಗಾಗಿ ವಿಡಿಯೋನ ಮಾಡ್ಕೊಳ್ಳಿಲ್ಲ. ಹೂವನ್ನ ಕೇಳ್ದೋ ಆ ತಾಯಿ ನಮಗೆ ಆಗತ್ತೆ ಅಂತ ಅಂದ್ಬಿಟ್ಟು ಬಲಗಡೆ ಹೂ ಕೊಟ್ಟಿದ್ದಾಳೆ. ತುಂಬ ಖುಷಿಯಾಯಿತು. ಮತ್ತು ಹೂ ಕೇಳಬೇಕಾದ್ರೂ ಅಷ್ಟೇ ಕಣ್ಣಲ್ಲೆಲ್ಲ ನೀರು ತುಂಬಿಕೊಂಡಿತ್ತು. ಕೊನೆಗೂ ಸತಾಯಿಸ್ಬಿಟ್ಟು ಒಂದು ನಿಮಿಷ 2 ನಿಮಿಷ ಸತಾಯಿಸಿ ಕೊನೆಗೂ ಹೂ ಕೊಟ್ಟಳು ಆ ತಾಯಿ ನಮಗೆ. ಆ ತಾಯಿ ನಂಬ್ಕೊಂಡು ಆ ಕೆಲಸಕ್ಕೆ ಕೈ ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ.
ಬಟ್ ಗಳಿಗೆ ಕೂಡ್ತಾ ಇಲ್ಲ. ಅದನ್ನು ಯಾವತ್ತೂ ಆ ತಾಯಿ ಗಳಿಗೆ ಕೂಡಿಸಿ ನೀವು ಮಾಡಿ ನಾನು ಇದ್ದೀನಿ ಅಂತ ಅಂತಳೋ ಗೊತ್ತಿಲ್ಲ. ನಾನು ಮಾತ್ರ ತುಂಬ ದೇವ್ರನ್ನ ನಂಬ್ತೀನಿ. ನಾನು ದೇವ್ರಿಲ್ದಲೇ ಏನೂ ಇಲ್ಲ ಅಂತಲೇ ಇಲ್ಲಿವರೆಗೂ ಅಂದ್ಕೊಂಡಿರೋದು. ನಾನು ಆ ತಾಯಿನ ನಂಬಾದ್ಮೇಲೆ ಎಷ್ಟೋ ಕಷ್ಟಗಳು ಬಗೆಹರ್ದಿರೋದು, ಅಷ್ಟು ನಂಬ್ತೀನಿ ಆ ತಾಯಿನ. ಹೇಳೋದಕ್ಕೆ ಮಾತೇ ಇಲ್ಲ ಆ ತಾಯಿ ಬಗ್ಗೆ, ಅಷ್ಟು ಪವರ್ಫುಲ್ಲು. ಇನ್ನು ಬ್ರೆಡ್ ಇತ್ತು, ಸೊ ನಾನು ಮಧ್ಯಾಹ್ನ ಏನೂ ಊಟ ಮಾಡಿರಲಿಲ್ಲ, ದೇವಸ್ಥಾನಕ್ಕೆ ಹೋಗಿದ್ದೆ ಅಂದ್ಬಿಟ್ಟು. ನಾನು ಸ್ನಾನ ಮಾಡಾದ್ಮೇಲೆ ಊಟನೂ ಮಾಡಿರಲಿಲ್ಲ, ನೀರು ಕುಡ್ದಿರಲಿಲ್ಲ. ಸೊ ಅದಕ್ಕಾಗಿ ಬ್ರೆಡ್ ಇತ್ತಲ್ಲ ಅಂದ್ಬಿಟ್ಟು ಬ್ರೆಡ್ ರೋಸ್ಟ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಎಲ್ಲ ನೀಟಾಗಿ ವೆಜಿಟೇಬಲ್ ಎಲ್ಲನೂ ನೀಟಾಗಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟು, ಈರುಳ್ಳಿ, ಟೊಮೊಟೊ, ಕ್ಯಾಪ್ಸಿಕಮ್ಮು ಮತ್ತು ಬೀನ್ಸು, 1ರಿಂದ 2 ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ತೊಗೊಂಡಿದ್ದೀನಿ. ಕ್ಯಾಬೇಜ್ ಇದ್ದರೆ ಅದನ್ನು ಹಾಕೋಬೋದು, ಇರಲಿಲ್ಲ ಅಂತ ಅಂದ್ಬಿಟ್ಟು ಹಾಕಿಲ್ಲ. ನನಗೆ ಸ್ವಲ್ಪ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಎಣ್ಣೆನ ಸ್ವಲ್ಪ ಕಮ್ಮಿ ಹಾಕಿ ಮಾಡ್ತಾಯಿರೋದು. ನೀವು ಈ ರೆಸಿಪಿ ಇಷ್ಟ ಆದರೆ ನೀವು ಮಾಡೋದಾದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ಳಿ. ನಾನು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಫಸ್ಟಿಗೆ ಜೀರಿಗೆ ಹಾಕ್ಕೊಂಡು ನೀಟಾಗಿ ರೋಸ್ಟ್ ಮಾಡಿಕೊಂಡೆ. ಫಸ್ಟು ಬೀನ್ಸ್ ಹಾಕೋತಾ ಇದ್ದೀನಿ. ಯಾಕೆ ಬೀನ್ಸನ್ನು ನಾನು ಎಕ್ಸ್ಟ್ರಾ ಬೇಯಿಸ್ಕೊಳ್ಳಲ್ಲ, ಒಗ್ಗರಣೆಲೇ ಬೇಯಿಸ್ಕೊಳ್ಳೋದ್ರಿಂದ ಇದನ್ನು ಫಸ್ಟೇ ಹಾಕೋತಾ ಇದ್ದೀನಿ. ಬೀನ್ಸ್ ಹಾಕಿದ ನಂತರ ಇದಕ್ಕೆ ಕ್ಯಾಪ್ಸಿಕಮ್ನ ಹಾಕೋತಾ ಇದ್ದೀನಿ. ಯಾಕೆಂದರೆ ಇವೆರಡು ಸ್ವಲ್ಪ ಬೆಂದರೆ ಮಿಕ್ಕಿದ್ದೆಲ್ಲ ನೀಟಾಗಿ 5 ನಿಮಿಷಕ್ಕೆ, 5 ನಿಮಿಷ ಏನು ಬೇಡ, 1ರಿಂದ 2 ನಿಮಿಷದೊತ್ತಿಗೆ ಕಂಪ್ಲೀಟಾಗಿ ನೀಟಾಗೆಲ್ಲ ಆವೇಲಿ ಬೆಂದೋಗ್ಬಿಡುತ್ತೆ. ಸೊ ಅದಕ್ಕಾಗಿ ಇದನ್ನೊಂದು 5 ನಿಮಿಷ ಬಾಡಿಸ್ಕೊಂಡ್ರೆ ಸಾಕು. ಇದನ್ನೆಲ್ಲ ನೀಟಾಗಿ ಬಾಡಿಸ್ಕೋಬೇಕು. ಒಂದು ಸ್ವಲ್ಪ ಉಪ್ಪಿನ ಪುಡಿನ ಹಾಕ್ಕೊಳ್ಳಿ, ಬೇಗ ಬೇಯುತ್ತೆ. ಇನ್ನು ಹಸಿರು ಮೆಣಸಿನ್ಕಾಯಿನೂ ಸಹ ಹಾಕೋತಾ ಇದ್ದೀನಿ, ಸ್ವಲ್ಪ ಅಷ್ಟೇ. ಅಂದರೆ ಅಚ್ಕಾರದ ಪುಡಿ ಹಾಕ್ತೀನಲ್ಲ, ಸೊ ಹಾಗಾಗಿ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ರುಚಿಗಷ್ಟೇ ಹಾಕ್ತಾಯಿರೋದು. ಇವಾಗ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ ನೀಟಾಗಿ ರೋಸ್ಟ್ ಮಾಡ್ಕೊಳ್ಳಿ, ನೀಟಾಗಿ ರೋಸ್ಟ್ ಆಗುತ್ತೆ. ಲಾಸ್ಟಿಗೆ ಹಾಕಿದ್ರು ಹಸಿ ವಾಸನೆ ಆ ಥರ ಏನಿರಲ್ಲ. ಇವಾಗ ಟೊಮೊಟೊನ ಹಾಕೋತಾ ಇದ್ದೀನಿ. ನಿಮಗೆ ಟೊಮೊಟೊ ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೋಬೋದು. ಟೊಮೊಟೊ ಹಾಕಿದ್ರೆ ರುಚಿ ಸ್ವಲ್ಪ ಜಾಸ್ತಿ ಇರುತ್ತೆ, ಸೊ ಹಾಗಾಗಿ ಒಂದಾದರೂ ಹಾಕ್ಕೊಳ್ಳಿ. ಟೊಮೊಟೊ ಎಲ್ಲ ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ, ನೀರನ್ನ ಹಾಕೋಬೇಡಿ. ಇನ್ನು ಕ್ಯಾರೆಟ್ ತುರಿನೂ ಸಹ ತುರಿದಿಟ್ಕೊಂಡಿರೋದನ್ನ ಹಾಕೋತಾ ಇದ್ದೀನಿ. ನೀರನ್ನ ಹಾಕೋಬೇಡಿ, ನೀರು ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ, ಇದೇ ನೀರು ಬಿಟ್ಕೊಳ್ಳುತ್ತೆ. ನಾನು ಎಣ್ಣೆ ಕಮ್ಮಿ ಹಾಕಿರೋದ್ರಿಂದ ನಿಮಗೆ ಸ್ವಲ್ಪ ಡ್ರೈ ಡ್ರೈ ಥರ ಅನಿಸ್ಬೋದು. ಇನ್ನು ಅಚ್ಕಾರದ ಪುಡಿ, ಧನಿಯಾ ಪೌಡ್ರು, ಗರಂ ಮಸಾಲ, ಅರಿಶಿನ ಇಷ್ಟನ್ನು ತೊಗೊಂಡಿದ್ದೀನಿ. ಈಗ ಇಷ್ಟನ್ನು ಸಹ ಹಾಕೋತಾ ಇದ್ದೀನಿ. ಡ್ರೈ ಡ್ರೈ ಅನಿಸಿದ್ರು ಪರವಾಗಿಲ್ಲ, ನೀರನ್ನ ಹಾಕೋಬೇಡಿ, ನೀರು ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಮಿಕ್ಸ್ ಮಾಡ್ಕೊಳ್ಳಿ ಸಾಕು, ಕಂಪ್ಲೀಟಾಗಿ ಆಗೋಗ್ಬಿಡುತ್ತೆ. ನಾನಿಲ್ಲಿ ಸ್ವಲ್ಪ ಟೊಮೊಟೊ ಕೆಚಪ್ನ ಹಾಕ್ಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ಈಗ ಕಂಪ್ಲೀಟಾಗಿ ಆಗಿದೆ. ಈಗ ನೋಡಿ, ಈರುಳ್ಳಿ ಏನಾದರೂ ಲಾಸ್ಟಿಗೆ ಹಾಕಿದ್ರು ಆ ಈರುಳ್ಳಿ ಥರನೇ ಕಾಣಿಸಲ್ಲ, ಎಲ್ಲ ನೀಟಾಗೆಲ್ಲ ಫ್ರೈ ಆಗುತ್ತೆ. ಈ ಮೆಥಡಲ್ಲಿ ಮಾಡಿದ್ರೆ ಸೇಮು ಬೇಕ್ರಿ ಸ್ಟೈಲಲ್ಲೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬ ಈಸಿಯಾಗಿ ಮನೇಲೇ ತುಂಬ ಆರೋಗ್ಯಕರವಾಗಿ ಮಾಡ್ಕೋಬೋದು. ಈಗ ಒಂದು ತೆವೆನ ಬಿಸಿಗಿಟ್ಟಿದ್ದೀನಿ.
ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ. ನನಗೆ ಕೆಮ್ಮು ಜಾಸ್ತಿ ಇರೋದ್ರಿಂದ ನಾನು ಎಣ್ಣೆ ಐಟಮ್ಸ್ ಏನೂ ತಿಂತಾ ಇಲ್ಲ. ಸೊ ಅದಕ್ಕಾಗಿ ನಾನು ಸ್ವಲ್ಪ ಸ್ವಲ್ಪ ಹಾಕೋತಾ ಇದ್ದೀನಿ ತುಪ್ಪ ಮತ್ತು ಎಣ್ಣೆನ. ನೀವು ಮಾಡೋದಾದರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಳ್ಳಿ, ಇನ್ನೂ ರುಚಿ ಜಾಸ್ತಿ. ಈಗ ನಾನು ಬ್ರೆಡ್ನ ನೀಟಾಗಿ ರೋಸ್ಟ್ ಮಾಡ್ಕೋತೀನಿ. ನಿಮಗೆ ಯಾವ ರೀತಿ ಬೇಕು ಆ ರೀತಿ ರೋಸ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ತುಂಬ ಸಿಂಪಲ್ಲಾಗಿ ರೋಸ್ಟ್ ಮಾಡ್ಕೋತಾ ಇರೋದು. ಸೊ ಮೇಲ್ಗಡೆನೂ ಸ್ವಲ್ಪ ತುಪ್ಪ ಹಾಕ್ಕೊಂಡು ರೋಸ್ಟ್ ಮಾಡ್ಕೋತಾ ಇದ್ದೀನಿ. ನನಗೆ ಇದು ತುಂಬ ಅಂದರೆ ತುಂಬ ಇಷ್ಟ. ಯಾವಾಗಲೂ ಮಾಡ್ತಾ ಇರ್ತೀನಿ. ಬ್ರೆಡ್ಡು ಜಾಸ್ತಿ ಇದ್ದಾಗ ಬ್ರೆಡ್ಡಲ್ಲಿ ಸುಮಾರು ರೆಸಿಪಿಗಳನ್ನ ಮಾಡ್ತೀನಿ. ಜಾಮೂನು ಮತ್ತು ಇನ್ನೂ ಏನೇನೋ ಸುಮಾರು ಮಾಡ್ತಾಯಿರ್ತೀನಿ. ಈಗ ಸದ್ಯಕ್ಕೆ ನೆನಪಾಗ್ತಿಲ್ಲ. ನನಗೆ ಬ್ರೆಡ್ಡಲ್ಲಿ ಜಾಮೂನು ಮಾಡೋದಂದರೆ ತುಂಬ ಇಷ್ಟ. ತುಂಬ ಚೆನ್ನಾಗಿರುತ್ತೆ ಜಾಮೂನು. ಸೇಮು ಪೌಡ್ರಲ್ಲಿ ಮಾಡ್ತೀವಲ್ಲ ಅದೇ ರೀತಿ ಟೇಸ್ಟ್ ಕೊಡುತ್ತೆ. ನಾನು ಬ್ರೆಡ್ ಇದ್ದರೆ ಏನಾದರೂ ಒಂದು ರೆಸಿಪಿನ ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡ್ತಾನೆ ಇರ್ತೀನಿ, ಅಷ್ಟಿಷ್ಟ ನನಗೆ. ಇನ್ನು ಎಲ್ಲ ನೀಟಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇದು ಒಂದು ಸ್ವಲ್ಪ ಬ್ರೆಡ್ಡು ಸಾಫ್ಟ್ ಇತ್ತು, ಸೊ ಹಾಗಾಗಿ ಸ್ವಲ್ಪ ಬೇಗ ಸೀದ್ಬಿಡ್ತು. ಇನ್ನು ಸ್ವಲ್ಪ ಗಟ್ಟಿ ಬರುತ್ತಲ್ಲ ಬ್ರೆಡ್ಡು, ಅದ್ರಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಬ್ರೆಡ್ಡಿಗೆಲ್ಲ ಹಾಕಿ ಇದನ್ನು ಸರ್ವ್ ಮಾಡಿದ್ರೆ ನಿಜವಾಗ್ಲೂ ಹೋಟೆಲ್ ಸ್ಟೈಲ್ ಅಂದರೆ ಹೋಟೆಲು ಮತ್ತು ಬೇಕ್ರಿ ಸ್ಟೈಲಲ್ಲೇ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗುತ್ತೆ. ಇನ್ನು ನೆಕ್ಸ್ಟ್ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಏನಕ್ಕೆ ಹೂ ಕೇಳಿದ್ದೀನಿ, ಯಾವ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅನ್ನೋದು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ತೀನಿ. ಇವಾಗ ಹೇಳಿದ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಅಷ್ಟೇ. ಏನು ಅದು ತುಂಬ ಬೇಗ ಬರ್ತಾಯಿದೆ ದಿನ, ಆ ದಿನಕ್ಕೋಸ್ಕರ ನಾನು ಮತ್ತು ನನ್ನ ಹಸ್ಬೆಂಡ್ ಕಾಯ್ತಾ ಇದ್ದೀವಿ. ಸೊ ಆ ದಿನ ಬಂದಮೇಲೆ ನಿಜವಾಗ್ಲೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ನಿಮ್ಮ ಸಪೋರ್ಟ್ ನನಗೆ ಬೇಕು. ವೀಡಿಯೋಗಳಿಗೆ ಇನ್ನೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಷ್ಟು ಸಿಗ್ತಾ ಇರೋದೇ ನನ್ನ ಅದೃಷ್ಟ ಅಂತ ಭಾವಿಸಿರೋದು ನಾನು. ಇನ್ನೂ ಸ್ವಲ್ಪ ಹೆಚ್ಚಿಗೆ ಸಿಕ್ಕಿದ್ರೂ ತುಂಬ ಖುಷಿ, ಸಿಗದೆ ಹೋದರೂ ಖುಷಿನೇ. ಯಾಕೆಂದರೆ 10 ಜನ ನೋಡಿದ್ರು, ಯೂಟ್ಯೂಬಲ್ಲಿ 10 ಜನ ನೋಡಿದ್ರು ತುಂಬ ಸಾಧನೆ ವಿಚಾರನೇ ಅದು. ಯಾಕೆಂದರೆ ಯಾರೂ ನೋಡಲ್ಲ ಅಂಥದ್ರಲ್ಲಿ ನನ್ನ ವಿಡಿಯೋನ ಅಟ್ಲೀಸ್ಟ್ 100 ಜನನಾದರೂ ನೋಡ್ತಿದ್ದೀರಲ್ಲ ಅನ್ನೋದು ತುಂಬ ಖುಷಿ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.